ಹಾಯ್ ಫ್ರೆಂಡ್ಸ್, YuvaNidhi ಯೋಜನೆಯ ಸೆಲ್ಫ್ ಡಿಕ್ಲರೇಷನ್ ಕ್ಲೋಸ್ ಆಗೋದಕ್ಕೆ ಇನ್ನು 5 ಡೇಸ್ ಬಾಕಿ ಇದೆ. 5 ಡೇಸ್ ಮುಗೀತು ಅಂದರೆ ಸೆಲ್ಫ್ ಡಿಕ್ಲರೇಷನ್ನು ಇದೇ ತಿಂಗಳ ಮೇ 25ನೇ ತಾರೀಕು ಎಂಡ್ ಆಗುತ್ತೆ. ಅಷ್ಟರಲ್ಲಿ ಇನ್ನೂ ಯಾರೆಲ್ಲ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿಲ್ಲ ಅವರೆಲ್ಲರೂ ಸಬ್ಮಿಟ್ ಮಾಡಿ. ಹಾಗೆ ಮತ್ತೆ ಈಗ ತುಂಬ ಜನರ ಪ್ರಾಬ್ಲಮ್ ಬಂದು ಸೆಲ್ಫ್ ಡಿಕ್ಲರೇಷನ್ ಡೇಟಾ ಫೆಚ್ ಆಗ್ತಾ ಇಲ್ಲ, ಸೆಲ್ಫ್ ಡಿಕ್ಲರೇಷನ್ ಆಧಾರ್ ಡೀಟೇಲ್ಸ್ ಬರ್ತಾ ಇಲ್ಲ, ಏನು ಮಾಡಬೇಕು ಏನು ಮಾಡಬೇಕು ಅಂತ ತುಂಬ ಕಮೆಂಟ್ಸನ್ನು ಮಾಡ್ತಾ ಇದ್ದೀರಾ. ಹಾಗೆ ತುಂಬ ಜನ ಇನ್ಸ್ಟಾಗ್ರಾಮಲ್ಲೂ ಸಹ ಮೆಸೇಜ್ ಮಾಡ್ತಾ ಇದ್ದೀರಾ. ನಾನು ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ, ಆದರೂ ಸಹ ಮತ್ತೆ ಮತ್ತೆ ಅದೇ ಕ್ವಶನನ್ನೇ ಮಾಡ್ತಾ ಇದ್ದೀರಾ. ಹಾಗಾಗಿ ಈ ವಿಡಿಯೋ ಮೂಲಕ ನಾನು ಕಂಪ್ಲೀಟ್ ಇನ್ಫಾರ್ಮೇಷನನ್ನು ತಿಳಿಸ್ತೀನಿ. ಯಾರಿಗೆ ಯೂಸ್ ಆಗುತ್ತೆ ಅಂಥವ್ರು ವಿಡಿಯೋನ ನೋಡಿ. ಇನ್ನು ಯಾರೆಲ್ಲ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿಲ್ಲ, ಯಾರಿಗೆ ಸೆಲ್ಫ್ ಡಿಕ್ಲರೇಷನಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ ಅಂಥವ್ರು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ. ನೆಕ್ಸ್ಟ್ ತುಂಬಾ ಜನ ಹೆಲ್ಪ್ಲೈನ್ ನಂಬರ್ ಬಗ್ಗೆ ಕೇಳ್ತಾ ಇದ್ದೀರಾ. ಹೆಲ್ಪ್ಲೈನ್ ನಂಬರ್ ಕೊಡಿ. ಹಾಗೆ ಹೆಲ್ಪ್ಲೈನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಕಾಲ್ ರಿಸೀವ್ ಮಾಡಲ್ಲ, ಕಾಲ್ ಹೋಗ್ತಾನೆ ಇಲ್ಲ ಅಂತ. ಇದೆಲ್ಲದ್ರ ಬಗ್ಗೆ ನಾನು ಈ ವಿಡಿಯೋ ಮೂಲಕ ಕಂಪ್ಲೀಟ್ ಇನ್ಫಾರ್ಮೇಷನ್ ಅನ್ನ ತಿಳಿಸ್ತೀನಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ಕೊಡುವಂತಹ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗ್ತಿದೆ ಅಂತ ಅಂದರೆ ಈ ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಕೊಡಿ. ಈ ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಈಗಾಗಲೇ ತುಂಬಾ ಜನ ಸೆಲ್ಫ್ ಡಿಕ್ಲರೇಷನ್ ಅನ್ನ ಸಬ್ಮಿಟ್ ಮಾಡಿದ್ದೀರಾ. ಅದರಲ್ಲಿ ಕೆಲವರು ಈಗ ಮತ್ತೊಮ್ಮೆ ಸೆಲ್ಫ್ ಡಿಕ್ಲರೇಷನ್ ಅನ್ನ ಸಬ್ಮಿಟ್ ಮಾಡ್ತಾ ಇದ್ದೀರಾ. ನೀವು ಒಂದ್ಸಲ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿದ್ಮೇಲೆ ಇನ್ನೊಂದ್ಸಲ ಅಥವಾ ನೀವು ಇನ್ನೆಷ್ಟೇ ಸಲ ಟ್ರೈ ಮಾಡಿದ್ರು ಸಹ ತಗೊಳ್ಳೋದಿಲ್ಲ, ಡೀಟೇಲ್ಸ್ ಏನು ಫೆಚ್ ಆಗೋದು ಇಲ್ಲ. ಒಂದ್ಸಲ ಮಾತ್ರ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿ. ನೆಕ್ಸ್ಟ್ ಈಗಾಗಲೇ ತುಂಬಾ ತಿಂಗಳಿಂದ ಅಥವಾ ನೀವು ಹಿಂದಿನ ಫೆಬ್ರವರಿ ತಿಂಗಳಿಂದ ಪೇಮೆಂಟ್ ಪಡ್ಕೊಂಡಿದ್ದೀರಾ, ಆದರೆ ಈಗ ಸೆಲ್ಫ್ ಡಿಕ್ಲರೇಷನ್ ಡೀಟೇಲ್ಸ್ ಫೆಚ್ ಆಗ್ತಾ ಇಲ್ಲ. ಇದಕ್ಕೆ ರೀಸನ್ ಏನು ಅಂತ ಅಂದ್ರೆ, ನೀವು ಈಗಾಗಲೇ ಸೆಲ್ಫ್ ಡಿಕ್ಲರೇಷನ್ ಅನ್ನ ಸಬ್ಮಿಟ್ ಮಾಡಿರ್ತೀರಾ ಅಂದ್ರೆ ಫುಲ್ ಪ್ರೋಸೆಸ್ ಅಲ್ಲ, ಇಲ್ಲಿ ಫಸ್ಟ್ ಪ್ರೋಸೆಸ್ ಇದೆ ನೋಡಿ. ಇಲ್ಲಿ ಸಬ್ಮಿಟ್ ಅಂತ ಕೊಟ್ಮೇಲೆ ನೆಕ್ಸ್ಟ್ ಪ್ರೋಸೆಸ್ ಬರುತ್ತೆ. ನೆಕ್ಸ್ಟ್ ಪ್ರೋಸೆಸ್ ಅಲ್ಲೂ ಸಹ ನೀವು ಸಬ್ಮಿಟ್ ಅಂತ ಕೊಟ್ಟರೆ ಫೈನಲ್ ಆಗಿ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಆಗುತ್ತೆ. ಆದ್ರೆ ನೀವು ನೆಕ್ಸ್ಟ್ ಪ್ರೋಸೆಸ್ ಮಾಡಿರೋದಿಲ್ಲ. ಈ ಒಂದು ಫಸ್ಟ್ನೇ ಪ್ರೋಸೆಸ್ ಮಾಡಿ ಬಿಟ್ಟಿದ್ರೆ ಆಗ ನಿಮಗೆ ಡೀಟೇಲ್ಸ್ ಫೆಚ್ ಆಗೋದೇ ಇಲ್ಲ, ನಿಮ್ಮ ಸೆಲ್ಫ್ ಡಿಕ್ಲರೇಷನ್ ಆಗಿರೋದಿಲ್ಲ. ಆಗ ನೀವು ಏನ್ ಮಾಡಬೇಕು ಅಂದ್ರೆ, ಈಗ ನೀವು ಮಾಡಿರುವಂಥ self declaration 3 days validate ಇರುತ್ತೆ, ಅದು ಮತ್ತೊಮ್ಮೆ ನೀವು ಸಬ್ಮಿಟ್ ಮಾಡೋದಕ್ಕೆ. ಆದರೆ ನಿಮಗೆ ಯಾವ ರೀತಿ ಸಬ್ಮಿಟ್ ಮಾಡಬೇಕು ಅಂತ ಗೊತ್ತಿರೋದಿಲ್ಲ. ಹಾಗಾಗಿ ಹಾಗೆ ಬಿಟ್ಬಿಡಿ. ಅದನ್ನ ಬಿಟ್ಬಿಟ್ಟು ಒಂದು 3 ಡೇಸ್ 4 ಡೇಸ್ ಮತ್ತೆ ನೀವು ಟ್ರೈ ಮಾಡೋಕ್ಕೆ ಹೋಗಲೇಬೇಡಿ. 3 ಡೇಸ್ ಆದಮೇಲೆ ನೀವು ಮತ್ತೆ ಹೊಸದಾಗಿ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿ, ಆಗ ನಿಮಗೆ ಕಂಪ್ಲೀಟ್ ಆಗುತ್ತೆ. ಹಾಗೆ ಇನ್ನು ಕೆಲವೊಂದ್ಸಲ ನಿಮಗೆ ಸರ್ವರ್ ಪ್ರಾಬ್ಲಮ್ ಇದ್ರೂ ಸಹ ಈ ರೀತಿ ಸೆಲ್ಫ್ ಡಿಕ್ಲರೇಷನ್ ಡೀಟೇಲ್ಸು ಫೆಚ್ ಆಗೋದಿಲ್ಲ. ಹಾಗಾಗಿ ನೀವು ಬೆಳಗ್ಗೆ ಒಂದು 9 ಗಂಟೆಯಿಂದ 10 ಗಂಟೆ ಒಳಗಡೆ ಸೆಲ್ಫ್ ಡಿಕ್ಲರೇಷನ್ ಅನ್ನು ಸಬ್ಮಿಟ್ ಮಾಡೋದಕ್ಕೆ ಟ್ರೈ ಮಾಡಿ. ಯಾರಿಗೆಲ್ಲ ಸರ್ವರ್ ಇಶ್ಯೂ ಬರ್ತಾ ಇದೆ, ಡೀಟೇಲ್ಸ್ ಫೆಚ್ ಆಗ್ತಾ ಇಲ್ಲ ಅಂಥವ್ರು ಈ ಟೈಮಲ್ಲಿ ಮಾಡಿದ್ರೆ ಸೆಲ್ಫ್ ಡಿಕ್ಲರೇಷನ್ ಆಗುತ್ತೆ. ಅಥವಾ ನೀವು ನೈಟ್ ಒಂದು 7 o'clock ಮೇಲೆ ಟ್ರೈ ಮಾಡಿದ್ರು ಸಹ ಆಗುತ್ತೆ. ನೆಕ್ಸ್ಟ್ ಯಾರೆಲ್ಲ ಹೊಸದಾಗಿ ಅಪ್ಲಿಕೇಶನ್ ಹಾಕಿ ಇದುವರೆಗೂ ಸಹ ಇನ್ನೂ ಒಂದು ಕಂತಿನ ಹಣ ಬಂದಿಲ್ಲ, ಅಥವಾ ನಿಮಗೆ ಮಾರ್ಚ್ ಆಗಿರ್ಬೋದು, ಏಪ್ರಿಲ್ ಆಗಿರ್ಬೋದು, ಮೇ ಆಗಿರ್ಬೋದು, ಈ ಒಂದು ತಿಂಗಳಲ್ಲಿ ನಿಮಗೆ DDPI approve ಆಗಿದೆ, DDPU approve ಆಗಿದೆ, ಅಥವಾ ಇನ್ನೂ ಪೆಂಡಿಂಗ್ ಇದೆ, ಅಥವಾ 180 ಡೇಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಅಥವಾ ಈ ಒಂದು ತಿಂಗಳಲ್ಲಿ ಈ 3 ತಿಂಗಳಲ್ಲಿ 180 ಡೇಸ್ ಕಂಪ್ಲೀಟ್ ಆಗಿದೆ ಅಂತ ಅಂದರೆ ಅಂಥವ್ರು ಸೆಲ್ಫ್ ಡಿಕ್ಲರೇಷನ್ ಮಾಡೋಕ್ಕೆ ಹೋಗಬೇಡಿ, ನಿಮಗೆ ಡೀಟೇಲ್ಸು ಫೆಚ್ ಆಗೋದೇ ಇಲ್ಲ.
ನಿಮಗೆ ಫಸ್ಟ್ ಪೇಮೆಂಟ್ ಬರೋವರೆಗೂ ಸಹ ಡೀಟೇಲ್ಸ್ ಫೆಚ್ ಆಗಲ್ಲ. ಫಸ್ಟ್ ಪೇಮೆಂಟ್ ಬಂದಮೇಲೆ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಬೇಕಾಗಿರುತ್ತೆ. ಆದರೆ ಇಲ್ಲಿ ಸೆಲ್ಫ್ ಡಿಕ್ಲರೇಷನ್ ಕ್ಲೋಸ್ ಆಗಿರುತ್ತೆ. ಹಾಗಾದರೆ ನಾವು ಏನು ಮಾಡಬೇಕು ಅಂದರೆ, ಈಗ YuvaNidhi ಡಿಪಾರ್ಟ್ಮೆಂಟ್ ಅವರೇ ಹೇಳಿದ್ದಾರೆ, ಯಾರೆಲ್ಲ ಹೊಸದಾಗಿ ಅಪ್ಲಿಕೇಶನ್ ಹಾಕಿ ಈ ರೀತಿ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ರೋ ಅಂಥವರಿಗೆ ನಾವು ಆಲ್ಟರ್ನೇಟ್ ಆಪ್ಷನ್ ಅನ್ನ ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಹಾಗಾಗಿ ನಿಮಗೆ ಪೇಮೆಂಟ್ ಬರೋವರೆಗೂ ಸಹ ವೇಟ್ ಮಾಡಿ. ನೆಕ್ಸ್ಟ್ ಅಪ್ಡೇಟ್ ಬಂದಾಗ ನಾನು ನನ್ನ ಚಾನಲಲ್ಲಿ ಅಪ್ಡೇಟ್ ಮಾಡ್ತೀನಿ. ನೆಕ್ಸ್ಟ್ ತುಂಬಾ ಜನ ಹೆಲ್ಪ್ಲೈನ್ ನಂಬರನ್ನು ಕೇಳ್ತಾ ಇದ್ದೀರಾ. ಹೆಲ್ಪ್ಲೈನ್ ನಂಬರನ್ನು ನಾನು ಇಲ್ಲಿ ಡಿಸ್ಪ್ಲೇ ಮಾಡಿರ್ತೀನಿ. ಈ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಏನೇ ಡೌಟ್ಸ್ ಇದ್ರೂ ಸಹ ಕ್ಲಿಯರ್ ಮಾಡ್ಕೋಬಹುದು. ಮತ್ತೆ ಇಲ್ಲಿ ಹೆಲ್ಪ್ಲೈನ್ ನಂಬರ್ಗೆ ಯಾವಾಗ ಕಾಂಟ್ಯಾಕ್ಟ್ ಮಾಡಬೇಕು ಮತ್ತೆ ಕಾಲು ರಿಸೀವ್ ಮಾಡ್ತಿಲ್ಲ ಅಂತ ಕೇಳ್ತಾ ಇದ್ದೀರಾ. ನೀವು 11 ಇಂದ 1 ಓ ಕ್ಲಾಕ್ ಒಳಗಡೆ ಟ್ರೈ ಮಾಡಿ, ಆಗ ಅವರು ಕಾಲ್ ಪಿಕ್ ಮಾಡ್ತಾರೆ. ನೀವು ಒಂದ್ಸಲ ಮಾಡಿದ್ರೆ ಪಿಕ್ ಮಾಡಲ್ಲ, ಪದೇ ಪದೇ ಮಾಡ್ತಾನೆ ಇರಬೇಕು, ಆಗ ಪಿಕ್ ಮಾಡೇ ಮಾಡ್ತಾರೆ.